Hi friends, welcome back to Mangalore Hanni's Kitchen. ಇವತ್ತಿನ ವಿಡಿಯೋದಲ್ಲಿ ನಾನು ಯಾರಿಗೆಲ್ಲ ಶುಗರ್ ಇದೆ ಹಾಗೆ ಶುಗರ್ ಬರದಾಗೆ ನೋಡಿಕೊಳ್ಳುವ ಒಂದು ಬೆಸ್ಟ್ ರೆಸಿಪಿ ಅಂತಲೇ ಹೇಳ್ಬೋದು, ಅದನ್ನು ತೋರಿಸ್ತಾ ಇದ್ದೀನಿ. ಯಾರೆಲ್ಲ ಚಾನಲ್ ಹೊಸದಾಗಿ ನೋಡ್ತಿದ್ದೀರಿ, ಚಾನಲ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಈ ಥರ ಒಂದು ಹೆಲ್ದಿಯಾಗಿ ಪೌಡರ್ ಮಾಡಿ ನಾವು ಮಜ್ಜಿಗೆಯಲ್ಲಿ ಕುಡಿತಾ ಬಂದರೆ ಶುಗರನ್ನು ಸಂಪೂರ್ಣವಾಗಿ ಕಂಟ್ರೋಲ್ ಮಾಡ್ಬೋದು. ಇದಕ್ಕೆ ಮೇಯ್ನಾಗಿ 50 ಗ್ರಾಮ್ನಷ್ಟು ಜೀರಿಗೆ, ಹಾಗೆ 50 ಗ್ರಾಮ್ನಷ್ಟು ಮೆಂತೆಕಾಳು, ಹಾಗೆ 100 ಗ್ರಾಮ್ನಷ್ಟು ನುಗ್ಗೆ ಸೊಪ್ಪು, 100 ಗ್ರಾಮ್ನಷ್ಟು ಒಗ್ಗರಣೆ ಸೊಪ್ಪು, 100 ಗ್ರಾಮ್ನಷ್ಟು ಮೆಂತ್ಯ ಸೊಪ್ಪು. ಈ 5 ಇಂಗ್ರೀಡಿಯೆಂಟ್ಸ್ ಕೂಡ ಶುಗರ್ ಕಂಟ್ರೋಲ್ ಮಾಡಲಿಕ್ಕೆ ತುಂಬಾ ಒಳ್ಳೆಯದು. ಇದರ ಪೌಡರ್ ಮಾಡಿ ಮಜ್ಜಿಗೆಯಲ್ಲಿ ಕುಡಿತಾ ಬಂದರೆ ಶುಗರನ್ನು ಸಂಪೂರ್ಣವಾಗಿ ಕಮ್ಮಿ ಮಾಡ್ಬೋದು. ನಾನಿಲ್ಲಿ 100 ಗ್ರಾಮ್ನಷ್ಟು ಒಗ್ಗರಣೆ ಸೊಪ್ಪು ತೆಕ್ಕೊಂಡಿದ್ದೇನೆ. ನೀವು ನೋಡ್ಬೋದು, ಇದರ ದಂಟೆಲ್ಲ ತೆಗೆದು ಖಾಲಿ ಎಲೆಯನ್ನು ಮಾತ್ರ ತೆಗಿಬೇಕು. ಆಮೇಲೆ ನುಗ್ಗೆ ಸೊಪ್ಪು ಕೂಡ ಹಾಗೆ ಅದರ ದಂಟನ್ನು ಆಲ್ಮೋಸ್ಟ್ ತೆಗಿಬೇಕು, ಸ್ವಲ್ಪ ಸ್ವಲ್ಪ ಇದ್ದರೆ ಪರವಾಗಿಲ್ಲ. ಹಾಗೆ 100 ಗ್ರಾಮ್ನಷ್ಟು ಮೆಂತ್ಯ ಸೊಪ್ಪು, ನುಗ್ಗೆ ಸೊಪ್ಪು, ಕರಿಬೇವು ಸೊಪ್ಪು ಹಾಗೆ ಮೆಂತ್ಯ ಸೊಪ್ಪು ಎಲ್ಲ 100 ಗ್ರಾಮ್ನಷ್ಟು ತೆಕೊಂಡ್ರೆ ಸಾಕಾಗತ್ತೆ. ನೋಡಿ, ನಾನಿಲ್ಲಿ ಮೆಂತ್ಯ ಸೊಪ್ಪನ್ನು ಬೇರೆಲ್ಲ ಕಟ್ ಮಾಡಿ ತಗೊಂಡಿದ್ದೇನೆ. ಇಷ್ಟು ಎಲ್ಲ ಇಂಗ್ರೀಡಿಯೆಂಟ್ಸ್ ಶುಗರ್ ಕಮ್ಮಿ ಮಾಡಲಿಕ್ಕೆ ತುಂಬಾ ಒಳ್ಳೆಯದು. ಹಾಗಾಗಿ ಮೇಯ್ನಾಗಿ ಪೌಡರ್ ಮಾಡಲಿಕ್ಕೆ ಎಷ್ಟು ಬೇಕಾದ ಇಂಗ್ರೀಡಿಯೆಂಟ್ಸ್ ನೋಡಿ, ನಾನು ಸೇಮ್ ಅಳತೆಯಲ್ಲಿ 50 ಗ್ರಾಮ್ನಷ್ಟು ಜೀರಿಗೆ ಹಾಗೆ 50 ಗ್ರಾಮ್ನಷ್ಟು ಮೆಂತ್ಯ ತಗೊಂಡಿದ್ದೇನೆ. ಹಾಗೆ ಈ ಪಾತ್ರೆಯಲ್ಲಿ ನಾನು ಎಲ್ಲ ಎಲೆಗಳನ್ನು ಒಟ್ಟಿಗೆ ಹಾಕಿ ಮೊದಲಿಗೆ ಚೆನ್ನಾಗಿ ತೊಳಿತಾ ಇದ್ದೀನಿ. ನುಗ್ಗೆ ಸೊಪ್ಪು, ಕರಿಬೇವು ಸೊಪ್ಪು, ಮೆಂತ್ಯ ಸೊಪ್ಪು ಇಷ್ಟನ್ನು ಹಾಕಿ ಚೆನ್ನಾಗಿ ತೊಳಿಬೇಕು ಮೊದಲಿಗೆ. ಈ ಮೆಂತ್ಯ ಸೊಪ್ಪು ಗ್ಯಾಸ್ಟ್ರಿಕ್ ಹಾಗೆ ಕರುಳಿನ ಸಮಸ್ಯೆ ಯಾರಿಗೆಲ್ಲ ಇರುತ್ತೆ ಅದು ನಿವಾರಣೆ ಮಾಡಲಿಕ್ಕೆ ತುಂಬಾ ಒಳ್ಳೆಯದು. ಶುಗರ್ ಪೇಷಂಟ್ನವರಿಗೆ ತುಂಬಾ ಒಳ್ಳೆಯದು. ಬ್ಲಡ್ಡಲ್ಲಿರುವ ಶುಗರನ್ನು ಕಮ್ಮಿ ಮಾಡುತ್ತೆ, ಹಾಗೆ ಕೆಟ್ಟ ಕೊಲೆಸ್ಟ್ರಾಲ್ ಕಮ್ಮಿ ಮಾಡಿ ಒಳ್ಳೆ ಕೊಲೆಸ್ಟ್ರಾಲನ್ನು ವೃದ್ಧಿ ಮಾಡುತ್ತೆ. ಇದು ಶುಗರ್ ಪೇಷಂಟ್ನವರಿಗೆ ಬೆಸ್ಟ್ ಅಂತಲೇ ಹೇಳ್ಬೋದು. ಹಾಗೆ ಕರಿಬೇವು ಸೊಪ್ಪು ಕೂಡ ಹಾಗೆ, ಅದರಲ್ಲಿ ನಾರಿನಾಂಶ ಇರೋದ್ರಿಂದ ಬ್ಲಡ್ಡಲ್ಲಿರುವ ಸಕ್ಕರೆ ಅಂಶವನ್ನು ಕಡಿಮೆ ಮಾಡಲಿಕ್ಕೆ ತುಂಬಾ ಸಹಾಯ ಮಾಡುತ್ತೆ. ನುಗ್ಗೆ ಸೊಪ್ಪಿನಲ್ಲಿ ವಿಟಮಿನ್ ಡಿ ಹಾಗೆ ಆ್ಯಂಟಿ ಆಕ್ಸಿಡೆಂಟ್ ಇರೋದ್ರಿಂದ ಬ್ಲಡ್ಡಲ್ಲಿರುವ ಸಕ್ಕರೆ ಅಂಶವನ್ನು ಕಡಿಮೆ ಮಾಡುತ್ತೆ, ಇನ್ಸುಲಿನ್ ಅಂಶವನ್ನು ಸುಧಾರಿಸುತ್ತೆ. ಈ ಮೂರು ಸೊಪ್ಪು ಕೂಡ ಶುಗರ್ ಯಾರೆಲ್ಲ ಇರುವವರಿಗೆ ಹಾಗೆ ಶುಗರ್ ಬರದಾಗೆ ನೋಡಿಕೊಳ್ಳಲಿಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ. ಚೆನ್ನಾಗಿ ತೊಳೆದಾದ ಮೇಲೆ ನಾನು ಬಿಸಿಲಿಗೆ ಒಣಗಲಿಕ್ಕೆ ಹಾಕಿದ್ದೇನೆ. ಒಂದು ಬಟ್ಟೆ ಹಾಕಿ ಚೆನ್ನಾಗಿ ಒಣಗಬೇಕಾಯ್ತಾ. ಆಮೇಲೆ ನಾನು 50 ಗ್ರಾಮ್ನಷ್ಟು ಮೆಂತ್ಯ ಕಾಳು ತಗೊಂಡಿದ್ದೇನೆ. ಅದನ್ನು ಮೊದಲಿಗೆ ಒಂದು ಸಲ ನಾನು ಚೆನ್ನಾಗಿ ತೊಳೆದು ಆಮೇಲೆ ನೀರಲ್ಲಿ ಹಾಕಿ ಇಟ್ಟಿದ್ದೇನೆ. ಬೆಳಿಗ್ಗೆ ಮಧ್ಯಾಹ್ನ ಹಾಕಿದರೆ ರಾತ್ರಿ ತನಕ ಇರಲಿ. ಆಮೇಲೆ ಅದರ ನೀರು ಗುಚ್ಚಬೇಕು.
ಗುಚ್ಚಿ ಆದ್ಮೇಲೆ ಅಥವಾ ನೀವು ಕುಡಿಬೋದು. ಈ ಥರ ಈ ಮೆಂತೆಕಾಳು ನೀರಲ್ಲಿ ಕೂಡ ಶುಗರ್ ಪೇಷಂಟ್ನವರಿಗೆಲ್ಲ ತುಂಬಾ ಒಳ್ಳೆಯದು. ಮೆಂತೆ ಕಾಳಿನ ನೀರು ತೆಗೆದಾದ್ಮೇಲೆ ನಾವು ಮೊಳಕೆ ಬರಲಿಕ್ಕೆ ಇಡಬೇಕು. ಹಾಗಾಗಿ ಅದರ ನೀರಂಶ ಎಲ್ಲ ತೆಗೆದಾದ್ಮೇಲೆ ಒಂದು ಪಾತ್ರೆಗೆ ಹಾಕಿ ಮುಚ್ಚಿ ಇಡಿ. ಅದೊಂದು 2 ದಿವಸ ಆಗುವಾಗ ಚೆನ್ನಾಗಿ ಅದರ ಮೊಳಕೆ ಬರುತ್ತೆ, ಹಾಗೆ ಇಟ್ಟರೆ ಆಯಿತು. ಮೆಂತೆ ಕಾಳು ಕೂಡ ಹಾಗೆ, ಅದನ್ನು ರಾತ್ರಿ ನೀರಲ್ಲಿ ಹಾಕಿ ಬೆಳಿಗ್ಗೆ ಅದರ ನೀರು ಕುಡಿಬೋದು. ಹಾಗೆ ಈ ಥರ ಮೊಳಕೆ ಬಂದ್ರಲ್ಲಿ ತುಂಬಾ ಪ್ರೋಟೀನ್ ಅಂಶ ಇರುತ್ತೆ. ಅದು ಕೂಡ ಶುಗರ್ ಪೇಷಂಟ್ನವರಿಗೆ ಹಾಗೆ ಶುಗರ್ ಬರದಾಗೆ ನೋಡಿಕೊಳ್ಳುವ ಅದರಲ್ಲಿ ಅಂಶ ಇರುತ್ತೆ. ಮೊಳಕೆ ಬಂದ ಮೇಲೆ ನಾವು ಜೀರಿಗೆ ಹಾಗೆ ಮೊಳಕೆ ಬಂದ ಮೆಂತೆ ಕಾಳನ್ನು ಕೂಡ ಒಣಗಿಸಲಿಕ್ಕೆ ಇಡಬೇಕು. ಜೀರಿಗೆ ಕೂಡ ಹಾಗೆ ಬ್ಲಡ್ಡಲ್ಲಿರುವ ಸಕ್ಕರೆ ಅಂಶವನ್ನು ಕಮ್ಮಿ ಮಾಡಿ ಇನ್ಸುಲಿನ್ ಅಂಶವನ್ನು ವೃದ್ಧಿಸುತ್ತದೆ. ಜೀರಿಗೆ ಹೊಟ್ಟೆ ಉಬ್ಬರಿಕೆ, ಗ್ಯಾಸ್ಟ್ರಿಕ್ಕಿಗೆಲ್ಲ ಕಷಾಯ ಮಾಡಿದರೂ ಕೂಡ ತುಂಬಾ ಒಳ್ಳೆಯದಲ್ವ. ಹಾಗಾಗಿ ಈ ಥರ ಶುಗರ್ ಪೇಷಂಟ್ನವರು ಕೂಡ ಇಷ್ಟು ಮೇಯ್ನಾಗಿ ಬೇಕಾದ ಇಂಗ್ರೀಡಿಯೆಂಟ್ಸ್. ನಾನು ಚೆನ್ನಾಗಿ ಒಣಗಿಸಲಿಕ್ಕೆ ಇಟ್ಟಿದ್ದೇನೆ. ಚೆನ್ನಾಗಿ ಒಣಗಿಸಿ ಆದಮೇಲೆ ನಾವು ಸ್ವಲ್ಪ ಬಿಸಿ ಮಾಡಬೇಕಂದ್ರೆ ರೋಸ್ಟ್ ಮಾಡಬೇಕು, ಡ್ರೈ ರೋಸ್ಟ್. ನಾನು ಎಲ್ಲ ಮೊದಲಿಗೆ ಎಲ್ಲ ಎಲೆಗಳನ್ನು ಹಾಕ್ತಾ ಇದ್ದೀನಿ. ಆಮೇಲೆ ನಾನು ಮೆಂತೆಕಾಳು ಹಾಗೆ ಜೀರಿಗೆಯನ್ನು ಹಾಕ್ತಾ ಇದ್ದೀನಿ. ಇಷ್ಟನ್ನು ಹಾಕಿ ಆದಮೇಲೆ ಒಂದು ಸ್ವಲ್ಪ ಹೊತ್ತು ಈ ಥರ ರೋಸ್ಟ್ ಮಾಡ್ತಾ ಇರಬೇಕು. ಮಜ್ಜಿಗೆ ಕೂಡ ಹಾಗೆ, ನಾವು ಊಟ ಮಾಡಿ ಆದಮೇಲೆ ಮಜ್ಜಿಗೆ ಕುಡಿತೇವಲ್ವ, ಅದು ಜೀರ್ಣಕ್ರಿಯೆಗೆ, ದೇಹದ ಉಷ್ಣತೆ ಕಮ್ಮಿ ಮಾಡಲಿಕ್ಕೆ, ಹಾಗೆ ಶುಗರ್ ಪೇಷಂಟ್ನವರಿಗೂ ಕೂಡ ತುಂಬಾ ಒಳ್ಳೆಯದು. ಹಾಗಾಗಿ ನಾವು ಇದರ ಪೌಡರ್ ಮಾಡಿ ಮಜ್ಜಿಗೆಯಲ್ಲಿ ಕುಡಿತಾ ಬಂದರೆ ನ್ಯಾಚುರಲಿ ನಾವು ಶುಗರ್ ಬರದಾಗೆ ನೋಡಿಕೊಳ್ಬೋದು. 100 ಗ್ರಾಮ್ನಷ್ಟು ನುಗ್ಗೆ ಸೊಪ್ಪು, 100 ಗ್ರಾಮ್ನಷ್ಟು ಮೆಂತ್ಯ ಸೊಪ್ಪು, 100 ಗ್ರಾಮ್ನಷ್ಟು ಕರಿಬೇವು ಸೊಪ್ಪು ಆಯಿತಾ. ಇಷ್ಟನ್ನು ಚೆನ್ನಾಗಿ ತೊಳೆದು ಚೆನ್ನಾಗಿ ಒಣಗಿಸಬೇಕು. ನಾನೊಂದು 4-5 ದಿವಸದಷ್ಟು ಬಿಸಿಲಿಗೆ ಹಾಕಿದ್ದೇನೆ. ಆಮೇಲೆ ಮೆಂತೆಯನ್ನು ಮೊಳಕೆ ಬರಿಸಿ ಆಮೇಲೆ ಜೀರಿಗೆ ಒಟ್ಟಿಗೆ ನಾವು ಬಿಸಿಲಿಗೆ ಹಾಕಲಿಕ್ಕೆ ಇಟ್ಟಿದ್ರಾಯಿತು. ಆಮೇಲೆ ಒಟ್ಟಿಗೆ ಹಾಕಿ ಈ ಥರ ಒಮ್ಮೆ ರೋಸ್ಟ್ ಮಾಡಿ ಇದರ ಪೌಡರ್ ಮಾಡಿ ಇಡಬೇಕು. ಈ ಪೌಡರನ್ನು ಶುಗರ್ ಪೇಷಂಟ್ ಇದ್ದವರು ನ್ಯಾಚುರಲಿ ಮಜ್ಜಿಗೆ ಕುಡಿತಾರಲ್ಲ ಊಟ ಮಾಡಿ ಆದಮೇಲೆ, ಅದಕ್ಕೆ ಒಂದೊಂದು ಸ್ಪೂನ್ ಹಾಕಿ ಕುಡಿಬೋದು. ಹಾಗೆ ಶುಗರ್ ಬರದಾಗೆ ಕೂಡ ನಾವು ಈ ಥರ ಕುಡಿತಾ ಬಂದರೆ ನಾವು ಶುಗರನ್ನು ತಡೆಗಟ್ಬೋದು. ಇದು ರೆಸಿಪಿ ನನಗೆ ಬೇರೆಯವರು ಹೇಳಿರೋದು, ಅವರು ಈ ಥರ ಮಾಡಿ ಅವರಿಗೆ ತುಂಬಾ ಹೆಲ್ಪ್ ಆಗಿದೆ ಶುಗರ್ ಲೆವೆಲ್ ಕಮ್ಮಿ ಮಾಡಲಿಕ್ಕೆ. ಹಾಗಾಗಿ ನಾನು ಈ ವಿಡಿಯೋ ಮಾಡಿ ತೋರಿಸ್ತಾ ಇದ್ದೀನಿ. ಈ ಥರ ಚೆನ್ನಾಗಿ ರೋಸ್ಟ್ ಆದರೆ ನಮ್ಗೆ ಪೌಡರ್ ಮಾಡಿಟ್ಟರೆ ತುಂಬ ದಿವಸಕ್ಕೆ ಇಡ್ಬೋದು.
ನೋಡಿ, ಈಗ ನೀವು ನೋಡ್ಬೋದು, ಬೇಗನೆ ಅದು ಹುಡಿ ಆಗತ್ತೆ. ಅದು ಸ್ವಲ್ಪ ತಣ್ಣಗಾದ್ಮೇಲೆ ಮಿಕ್ಸರ್ ಜಾರಿಗೆ ಹಾಕಿ ನಾವು ನೈಸಾಗಿ ಗ್ರೈಂಡ್ ಮಾಡಬೇಕು. ಸ್ವಲ್ಪ ಹಾಕಿ ಪೌಡರ್ ಮಾಡಿ, ಆಗ ಅದರ ಮೇಲೆ ಹಾಕಿ ಇನ್ನೊಂದು ಸಲ ಗ್ರೈಂಡ್ ಮಾಡ್ಬೋದು. ನೋಡಿ, ಈಗ ಎಷ್ಟಾಗಿದೆ ಅಲ್ವ ಪೌಡರ್. ಆಮೇಲೆ ಅದರ ಮೇಲೆ ನಾನು ಇನ್ನೊಂದು ಸಲ ಹಾಕಿ ಗ್ರೈಂಡ್ ಮಾಡ್ತಾ ಇದ್ದೀನಿ. ಹಾಗೆ ನಾನೊಂದು 2 ಸಲ ಈ ಥರ ಗ್ರೈಂಡ್ ಮಾಡಿ ಪೌಡರ್ ಮಾಡಿ ತಗೊಂಡಿದ್ದೇನೆ. ಯಾರೆಲ್ಲ ಚಾನಲ್ ಹೊಸದಾಗಿ ನೋಡ್ತಿದ್ದೀರಿ, ಚಾನಲ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ನೋಡಿ, ಈಗ ಪೌಡರ್ ರೆಡಿ ಆಗಿದೆ. ಗಟ್ಟಿ ಮುಚ್ಚಳ ಇರುವ ಡಬ್ಬದಲ್ಲಿ ಈ ಥರ ಹಾಕಿ ಸ್ಟೋರ್ ಮಾಡಿ ಇಡಿ, ಹಾಗೆ ಏನಾಗಲ್ಲ. ನೋಡಿ, ಮಜ್ಜಿಗೆ ನಾವು ಮಾಡ್ತೇವಲ್ವ, ಊಟ ಮಾಡಿ ಆದಮೇಲೆ ನಾವು ಯೂಶ್ವಲಿ ಕುಡಿತೇವಲ್ವ, ಅದಕ್ಕೆ ಈ ಥರ ಒಂದೊಂದು ಸ್ಪೂನ್ ಹಾಕಿ ಕುಡಿತಾ ಬಂದರೆ ಶುಗರ್ ಲೆವೆಲ್ ಕಮ್ಮಿ ಮಾಡ್ಬೋದು. ಹಾಗೆ ಇದು ತುಂಬ ಕಹಿ ಅಂತ ಫೀಲ್ ಆಗಲ್ಲ. ನನ್ನ ಪರ್ಸ್ನಲ್ ಎಕ್ಸ್ಪೀರಿಯನ್ಸನ್ನು ನಾನು ಹೇಳ್ತಾ ಇದ್ದೀನಿ. ಯಾಕಂದರೆ ಮಜ್ಜಿಗೆ ಹುಳಿ ಹುಳಿ ಇರುತ್ತಲ್ವ ಸ್ವಲ್ಪ, ಆಗ ಇದು ಕಹಿ, ಸ್ವಲ್ಪ ಕಹಿ ಇದ್ದರೂ ಕೂಡ ನಮಗೆ ಕುಡಿಲಿಕ್ಕೆ ಅಷ್ಟೊಂದು ಕಹಿ ಅಂತ ಆಗಲ್ಲ. ಬಟ್ ಹೆಲ್ತಿಗೆ ತುಂಬಾ ಒಳ್ಳೆಯದು, ಟೇಸ್ಟ್ ಆಗಿರುತ್ತೆ. ರೆಸಿಪಿ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ. Thank you.